Hi dears, welcome to Keerthi vlogger. ಇದೆಲ್ಲ ಏನಕ್ಕೆ ಅಂದ್ಕೊಂಡಿದ್ದೀರಾ? ಸಾಂಬಾರು ಪುಡಿ ಮಾಡೋಣ ಅಂತ. ಸಾಂಬಾರು ಪುಡಿ ಮಾಡೋಕ್ಕೋಸ್ಕರ ಇಲ್ಲಿ ಎರಡು ಕೆ ಜಿ ಧನಿಯಾ, ಗುಂಟೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಮತ್ತು ಚಕ್ಕೆ ಲವಂಗ, ಕಡಲೆಕಾಳು, ತೊಗರಿಬೇಳೆ, ಹೆಸರುಕಾಳು, ಕಾಳುಮೆಣಸು, ಹುರ್ಗಡ್ಲೆ, ಗಸಗಸೆ, ಉದ್ದಿನಬೇಳೆ, ಮೆಂತ್ಯ, ಸಾಸಿವೆ, ಅಕ್ಕಿ, ಅರಿಶಿನ ಕೊಂಬು, ಜೀರಿಗೆ, ಕರಿಬೇವು. ಇಷ್ಟು ಐಟಮ್ ತಗೊಂಡಿದ್ದೀನಿ. ಹೆಂಗೆ ಮಾಡೋಣ ಅಂತ ನೋಡೋಣ ಬನ್ನಿ.
ಇಲ್ಲಿ ನಾನು ಮೊದಲಿಗೆ ಗೋಲ್ಡ್ ವಿನ್ನರ್ ಆಯಿಲ್ ತಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದ್ರೂ ತಗೊಳ್ಳಿ. ಎಣ್ಣೆನ ನಾನು ಮೆಣಸಿನ್ಕಾಯಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತೀನಿ. ಎಣ್ಣೆ ಬೆರೆಸಿ ಹುರಿಯೋದ್ರಿಂದ ಮೆಣಸಿನ್ಕಾಯಿ ಘಾಟಾಗಲ್ಲ, ಅದಕ್ಕೋಸ್ಕರ ಮೆಣಸಿನ್ಕಾಯಿಗೆ ಎಣ್ಣೆ ಹಾಕಿ ಮಿಕ್ಸ್ ಮಾಡಬೇಕು. ಇದು ಒಂಥರ ಟಿಪ್ಸ್ ಇದ್ದಂಗೆ. ಹಾಗೆ ಡೈರೆಕ್ಟಾಗಿ ಹುರಿಯೋಕೆ ಹೋದರೆ ತುಂಬ ಘಾಟಾಗುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡಬೇಕು. ಆದರೆ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಿದ್ರೆ ಸಾಕು. ಈ ರೀತಿ ಫಸ್ಟೇ ನಾವು ಮಿಕ್ಸ್ ಮಾಡಿಟ್ಟು ಲಾಸ್ಟಿಗೆ ಹುರಿ ಹುರಿಯೋದ್ರಿಂದ ಘಾಟಾಗಲ್ಲ, ಅದಕ್ಕೋಸ್ಕರ ನಾನು ಫಸ್ಟೇ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ ಸೈಡಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಮೆಣಸಿನ್ಕಾಯಿಗೂ ಎಣ್ಣೆ ಹೊಂದ್ಕೊಳ್ಳೋ ಥರ. ಆಮೇಲೆ ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ಇಟ್ಟು ಧನಿಯಾ ಹುರ್ಕೊಳ್ಳೋಣ. ಇವಾಗ ಎಲ್ಲ ಕಡಿಮೆ ಉರಿಯಲ್ಲೇ ಹುರಿಬೇಕು. ನಾನಿಲ್ಲಿ ಎರಡು ಕೆ ಜಿ ಧನಿಯಾ ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು, ಒಂದೇ ಸತಿ ಹಾಕ್ಕೊಂಡ್ರೆ ಚೆನ್ನಾಗಿ ಹುರಿಯೋಕ್ಕಾಗಲ್ಲ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿತಾ ಇದ್ದೀನಿ. ಗಮ್ ಅನ್ಬೇಕು, ಆ ರೀತಿ ಹುರಿಬೇಕು. ಇವಾಗ ನಾನು ಇದನ್ನೆಲ್ಲ ಹುರ್ಕೊಂಡಿದ್ದೀನಿ. ಇದನ್ನು ದೊಡ್ಡ ಬೇಷನ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇನ್ನು ತೊಗರಿಬೇಳೆ ಎಲ್ಲ ಹಾಕಬೇಕಲ್ವ, ಅದಕ್ಕೋಸ್ಕರ ದೊಡ್ಡದು ಬೇಷನ್ ತೊಗೊಂಡಿದ್ದೀನಿ ಹುರಿಯೋಕೆ, ಇದು ಹುರಿದಿದ್ದನ್ನ ಹಾಕ್ಕೊಳ್ಳೋಕ್ಕೋಸ್ಕರ. ನಾವಿವಾಗ ಧನಿಯಾ ಹುರಿದಿದ್ದಾಯಿತು. ಈಗ ಅರ್ಧ ಕೆ ಜಿ ತೊಗರಿಬೇಳೆ ತಗೊಂಡಿದ್ದೀನಿ, ಎರಡು ಕೆ ಜಿ ಧನಿಯಕ್ಕೆ. ಅದನ್ನು ಸಹ ಕಡಿಮೆ ಉರಿಯಲ್ಲೇ ಕೆಂಪುಗೆ ಹುರ್ಕೋಬೇಕು. ನಾವು ಆರು ತಿಂಗ್ಳಿಗೆ ಒಂದು ಸರ್ತಿ ಧನ್ಯ ಸಾಂಬಾರು ಪುಡಿ ಮಾಡಿಸ್ಕೊತೀವಿ, ಅದಕ್ಕೋಸ್ಕರ ನಾನು ಕಡಿಮೆ ಉರಿಯಲ್ಲೇ ನಿಧಾನಕ್ಕೆ ಎಲ್ಲನೂ ಕೆಂಪುಗೆ ಹುರ್ಕೊತೀನಿ. ಈಗ ಹುರಿಯೋದ್ರಿಂದ ಪುಡಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದಾಯಿತು ಕೆಂಪುಗೆ. ಇದನ್ನು ಧನಿಯಾ ಹಾಕಿದಲ್ವ, ಆ ಬೇಷನ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ಅರ್ಧ ಕೆ ಜಿ ಹೆಸ್ರು ಕಾಳು ತಗೊತಾ ಇದ್ದೀನಿ. ಅದನ್ನು ಅಷ್ಟೇ ಕಡಿಮೆ ಉರಿಯಲ್ಲೇ ಹುರಿಬೇಕು. ಎಲ್ಲನೂ ಕಡಿಮೆ ಉರಿಯಲ್ಲಿ ಹುರಿಯೋದ್ರಿಂದ ಚೆನ್ನಾಗಿರುತ್ತೆ ಸಾಂಬಾರು ಪುಡಿ.
ಇವಾಗ ನಾನು ಅರ್ಧ ಕೆ ಜಿ ಕಡಲೆಕಾಳು ತಗೊಂಡಿದ್ದೀನಿ. ಇದನ್ನು ಸಹ ಕಡಿಮೆ ಉರಿಯಲ್ಲೇ ಹುರಿಬೇಕು. ನಾನು ಹುರಿದಿದ್ದೆಲ್ಲವನ್ನು ಒಂದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬೇಷನ್ಗೆ. ಮೆಣಸು ತಗೊಂಡಿದ್ದೀನಿ ಇವಾಗ, ಅದು ನೂರು ಗ್ರಾಮ್ ತಗೊಂಡಿದ್ದೀನಿ. ಅದನ್ನು ಅಷ್ಟೇ ಕಡಿಮೆ ಉರಿಯಲ್ಲೇ ಹುರಿಬೇಕು. ನನ್ನ ಮಗ ಬಂದಿದ್ದಾನೆ ಹೆಲ್ಪ್ ಮಾಡೋಕ್ಕೋಸ್ಕರ, ಅವನು ಅಮ್ಮ ನಾನು ಹುರಿತೀನಿ ಅಂತ. ಜೀರಿಗೆ ಅರ್ಧ ಕೆ ಜಿ ತಗೊಂಡಿದ್ದೀನಿ, ಅದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಹುರ್ಗಡ್ಲೆ ಟೂ ಹನ್ ಟೂ ಹಂಡ್ರೆಡ್ ಗ್ರಾಮ್ ಅಷ್ಟಿದೆ, ಅದನ್ನು ಸಹ ಚೆನ್ನಾಗಿ ಹುರಿತಾ ಇದ್ದೀನಿ. ನಾನು ಬೇಗ ಆಗಲಿ ಅಂತ ಎರಡು ಕಡೆಯೂ ಸಹ ಹುರಿತಾ ಇದ್ದೀನಿ. ಆ ಕಡೆ ನನ್ನ ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ, ಅವನು ಕಡಲೆ ಹುರಿತಾ ಇದ್ದಾನೆ, ನಾನು ಜೀರಿಗೆ ಹುರಿತಿದ್ದೀನಿ. ಇವಾಗ ಕರಿಬೇವು ತಗೊಂಡಿದ್ದೀನಿ, ಅದನ್ನು ಅಷ್ಟೇ ಒಂದು ಮುಷ್ಟಿಯಷ್ಟು ಚೆನ್ನಾಗಿ ಹೊಲ್ತಿರ್ಬೇಕು ಕರಿಬೇವು, ಅದನ್ನು ಸಹ ಚೆನ್ನಾಗಿ ಹುರಿದು ಅದನ್ನು ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು, ಅದನ್ನು ಕೆಂಪುಗೆ ಹುರ್ಕೋಬೇಕು. ಇನ್ನೊಂದು ಸೈಡ್ ನನ್ನ ಮಗ ಕರಿಬೇವು ಹುರಿತಾ ಇದ್ದಾನೆ. ಚಕ್ಕೆ ಲವಂಗ ಎರಡು ಸೇರಿ ನೂರು ಗ್ರಾಮ್ ತಗೊಂಡಿದ್ದೀನಿ, ಅದನ್ನು ಅಷ್ಟೇ ಹುರಿತಾ ಇದ್ದೀನಿ. ನಾವು ಹುರಿದಿರೋದನ್ನೆಲ್ಲ ಬೇಷನ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇವಾಗ ಅಕ್ಕಿ ತಗೊಂಡಿದ್ದೀನಿ, ಅಕ್ಕಿನೂ ಅರ್ಧ ಕೆ ಜಿ ಅಷ್ಟಿದೆ, ಅದನ್ನು ಅಷ್ಟೇ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಅಕ್ಕಿ ಗಮ್ಮಂತಿರಬೇಕು, ಚೆನ್ನಾಗಿರುತ್ತೆ. ಅಕ್ಕಿ ಹುರಿದಿದ್ದಾಗಿದೆ, ಅದನ್ನು ಬೇಷನ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸಾಸಿವೆ ತಗೊಂಡಿದ್ದೀನಿ, ಅದು ಅಷ್ಟೇ ಒಂದು ನೂರು ನೂರೈವತ್ತು ಗ್ರಾಮ್ ಅಷ್ಟಿದೆ, ಅದನ್ನು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ನಾನೆಲ್ಲ ಹುರಿದಿದ್ದೆಲ್ಲ ಬೇಷನ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದು ಬೇಷನ್ ಅಗಲ ಇದೆ ಅಲ್ವಾ, ಬೇಗ ತಣ್ಣಗಾಗುತ್ತೆ ಅಂತ. ಗಸಗಸೆ ಒಂದು ನೂರು ಗ್ರಾಮು, ಅದನ್ನು ಅಷ್ಟೇ ಬೇಷನ್ಗೆ ಹಾಕ್ತಾಯಿದ್ದೀನಿ ಹುರಿದು. ಮೆಂತ್ಯ ಒಂದು ನೂರು ಗ್ರಾಮು, ಅದನ್ನು ಕೆಂಪು ಹುರಿದು ಬೇಷನ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನಾವು ಯಾವುದೇ ಹುರಿದ್ರೂ ಅದನ್ನು ಹಾಕೋಕ್ಕೋಸ್ಕರ ದೊಡ್ಡದು ಬೇಷನ್ ಆಗಲಿ ಇಲ್ಲ ದೊಡ್ಡ ಪಾತ್ರೆ ಯಾವುದನ್ನ ಇದ್ದರೆ ಅದು ತಗೊಂಡು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಅದು ಬೇಗ ತಣ್ಣಗಾಗುತ್ತೆ, ಪುಡಿ ಸಹ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಮೆಣಸಿನ್ಕಾಯಿ ಮೂರು ಥರ ಮೆಣಸಿನ್ಕಾಯಿ ತಗೊಂಡಿದ್ದೆ, ಒಂದು ಗುಂಟೂರು ಮೆಣಸಿನ್ಕಾಯಿ, ಒಂದು ಖಾರದ ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ. ಇದೊಂದು ನಾಲ್ಕು ನಾಲ್ಕು ಥರ. ಇದು ಗುಂಡುಗಿದೆ ಮೆಣಸಿನ್ಕಾಯಿ, ಇದು ಒಂದು ನೂರು ಗ್ರಾಮ್ ಅಷ್ಟಿದೆ, ಅದನ್ನು ಅಷ್ಟೇ ಕೆಂಪು ಹುರಿದು ಎಲ್ಲ ಬೇಷನ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದಾಗಿದೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಲ್ವ. ಒಂದು ಹಿಟ್ಟಿನ ಕೋಲಾಗಲಿ ಒಂದು ದೊಣ್ಣೆ ಯಾವುದೇ ವಸ್ತು ಆಗಲಿ ಅದರಿಂದ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಹಿಂಗೆ ಮಾಡೋದ್ರಿಂದ ಮೆಣಸಿನ್ಕಾಯಿ ಪುಡಿ ಆದರೂ ಚೆನ್ನಾಗಿರುತ್ತೆ. ಕೈಯಲ್ಲಿ ಈ ಥರ ಮುರಿದಾಕ್ಬೋದು, ಇಲ್ಲ ಹಿಟ್ಟಿನ ಕೋಲದಿಂದ ಸಹ ಹಿಂಗೆ ಪುಡಿ ಮಾಡ್ಬೋದು. ಎಲ್ಲ ಚೆನ್ನಾಗಿ ಪುಡಿ ಮಾಡಿ ಮಿಕ್ಸ್ ಮಾಡಬೇಕು. ಎಲ್ಲ ಹುರಿದಿದ್ದಾಗಿದೆ, ಮತ್ತು ಇದು ಮೆಣಸಿನ್ಕಾಯಿ ಹುರಿದಿದ್ದಾಗಿದೆ. ಅದು ಎಲ್ಲ ತಣ್ಣಗಾದ ಮೇಲೆ ಕೊನೆಗೆ ನಾನು ಅರಿಶಿನ ಕೊಂಬು ನೂರು ಗ್ರಾಮ್ ತಗೊಂಡಿದ್ದೀನಿ, ಅದನ್ನು ಸಹ ಕುಟ್ಟಿ ಪುಡಿ ಮಾಡಿ ಹಾಕಬೇಕು.
ಇವಾಗ ತಣ್ಣಗಾಗಿದೆ ಅಲ್ವ, ಎಲ್ಲ ಚೆನ್ನಾಗಿ ಬೆರಿಬೇಕು. ನಾನು ಹುರಿದಿರೋ ಐಟಮ್ಸ್ ಎಲ್ಲನೂ ಅಷ್ಟೇ ಸಾಂಬಾರು ಪುಡಿಗೆ ಚೆನ್ನಾಗಿ ಬೆರಿಬೇಕು. ಮತ್ತು ಬಿಸಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಅದು ಪುಡಿ ಸಾಂಬಾರು ಪುಡಿ ಹಾಕಿಸ್ಕೊಬರ್ಬೇಕಲ್ವ, ಜಾಸ್ತಿ ಬಿಸಿ ಇದ್ದರೆ ಚೆನ್ನಾಗಿ ಬರೋಲ್ಲ, ಅದಕ್ಕೋಸ್ಕರ. ಎಲ್ಲ ತಣ್ಣಗಾಗಿದೆ. ಇವಾಗ ಒಂದು ಚೀಲಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡು ಮಿಷಿನ್ಗೆ ತಗೊಂಡೋಗ್ಬೇಕು. ಅದಕ್ಕೋಸ್ಕರ ಒಂದು ಚೀಲಕ್ಕೆಲ್ಲ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀವಿ ಹುರಿದಿರೋವನ್ನೆಲ್ಲ. ಚೀಲಕ್ಕೆಲ್ಲ ಹಾಕಿ ಕಳಿಸಿದಾಯಿತು. ನಮ್ಮ ಮನೆಯವ್ರು ಮಿಷಿನ್ಗೆ ಹೋಗಿ ಸಾಂಬಾರು ಪುಡಿ ಪೌಡ್ರು ಮಾಡಿಸ್ಕೊಬರ್ತಾರೆ. ಎರಡು ಕೆ ಜಿ ಧನಿಯಾ ಮತ್ತು ಇಷ್ಟು ಸಾಂಬಾರು ಪುಡಿ ಪೌಡ್ರು ಮಾಡೋಕ್ಕೆ ಎಷ್ಟು ಅಮೌಂಟ್ ಆಗಿರ್ಬೋದು ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ನೋಡಿ, ಸಾಂಬಾರು ಪುಡಿ ಮಾಡಿಸ್ಕೊಬಂದರು ನಮ್ಮ ಮನೆಯವರು. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ತುಂಬ ಕಲರ್ ಇತ್ತು ಮತ್ತು ಸಖತ್ತಾಗಿತ್ತು. ಸಾರು ಸಹ ಮಾಡಿದ್ರೆ ಚೆನ್ನಾಗಾಗಿತ್ತು. ಇವಾಗ ಇದು ತಣ್ಣಗಾಗಬೇಕು. ಚೀ ಚೀಲದ ಮೇಲೆ ಹರಡಿದ್ರೆ ಬೇಗ ತಣ್ಣಗಾಗುತ್ತೆ. ನಾನು ಬೇಷನಲ್ಲೇ ಹಿಂಗೆ ಈ ಥರ ಹಾಕಿಟ್ಟಿದ್ದೆ, ಒಂದು ನೈಟ್ ಪೂರ್ತಿ ತಣ್ಣಗಾಗಿತ್ತು. ಮಾರ್ನಿಂಗ್ ಎದ್ದು ಅದನ್ನು ಜರಡಿ ಮಾಡಿ ಒಂದು ಬಾಕ್ಸ್ಗೆ ತುಂಬ್ಕೊಂಡಿದ್ದೀನಿ. ನಾವು ಮಿಷಿನ್ನಿಂದ ಏನೇ ಬೀಸ್ಕೊಬಂದ್ರೂ ಫಸ್ಟ್ ನಾನು ಜರಡಿ ಮಾಡ್ತೀನಿ. ಯಾಕಂದರೆ ಅದರಲ್ಲಿ ಮಿಷಿನಲ್ಲಿ ಏನಾದ್ರು ಮೆಟಲ್ ಪೀಸ್ ಇದ್ದರೆ ಜರಡಿ ಮಾಡಿದ ತಕ್ಷಣ ಸಿಗುತ್ತೆ. ಅದಕ್ಕೋಸ್ಕರ ಈ ಥರ ಜರಡಿ ಮಾಡಿ ಇಟ್ಕೊತೀನಿ ನಾನೊಂದು ಬಾಕ್ಸ್ಗೆ. ನಾನು ರಾಗಿ ಹಸಿಟ್ಟು, ಅಕ್ಕಿ ಹಸಿಟ್ಟು ಏನೇ ಬೀಸ್ಕೊಬಂದರೂ ಫಸ್ಟ್ ನಾನು ಮಾಡೋ ಕೆಲಸನೇ ಜರಡಿ ಮಾಡೋದು. ನೀವು ಯಾವ ಯಾವ ರೀತಿ ಸಾಂಬಾರು ಪುಡಿ ಮಾಡಿಸ್ಕೊಂತೀರಾ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಈ ರೀತಿಯೂ ಸಾಂಬಾರು ಪುಡಿ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಈ ಸಾಂಬಾರು ಪುಡಿ ನಾನು ಹುಳಿ ಸಾರಿಗೆ ಮತ್ತು ತರಕಾರಿ ಸಾಂಬಾರಿಗೆ ಮತ್ತು ಟೊಮೊಟೊ ಬಾತ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಮೀನು ಸಾರಿಗಂತೂ ಹಾಕ್ತೀನಿ, ತುಂಬ ಚೆನ್ನಾಗಾಗುತ್ತೆ ಮೀನು ಸಾರು. ನೀವು ಈ ರೀತಿ ಸಾಂಬಾರು ಪುಡಿ ಮಾಡಿ ಮೀನು ಸಾರು ಮಾಡಿ ತರಕಾರಿ ಸಾರು ಮಾಡಿ ನೋಡಿ ಹೆಂಗೆ ಬರುತ್ತೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ. ಮತ್ತು ನಾನು ಸಾಂಬಾರು ಪುಡಿ ಬೀಸೋಕೆ ಕಳಿಸಿದಾಗ ಒಂದು ಅರ್ಧ ಕೆ ಜಿಯಷ್ಟು ತೊಗರಿಬೇಳೆ ಕೊಟ್ಟು ಕಳಿಸಿದ್ದೆ. ಯಾಕೆ ಅಂದರೆ ಸಾಂಬಾರು ಪುಡಿ ಬೀಸ್ತೀವಲ್ವ, ಅದು ಮಿಷಿನ್ಗೆ ಮೇ ಕಚ್ಕೊಳ್ಳುತ್ತೆ ಅಂತ. ಅದಕ್ಕೋಸ್ಕರ ಬೀಸ್ಕೊಬಂದಿದ್ರು. ನೋಡಿ, ಅರ್ಧ ಕೆ ಜಿ ತೊಗರಿಬೇಳೆಗೆ ಏನಿಲ್ಲ ಅಂದರೂ ಒಂದು ಮುಕ್ಕಾಲು ಕೆ ಜಿಯಷ್ಟು ಸಾಂಬಾರು ಪುಡಿ ಬಂದಿದೆ. ನಾವು ಯಾವುದೇ ಪುಡಿ ಮಾಡಿಸ್ಬೇಕಾದ್ರೂ ಫಸ್ಟ್ ಪುಡಿ ಎಲ್ಲ ಹಾಕಿದ ಮೇಲೆ ತೊಗರಿಬೇಳೆ ಆಗಲಿ ಇಲ್ಲ ಅಕ್ಕಿ ಆಗಲಿ ಕೊಟ್ಟು ಕಳಿಸ್ಬೇಕು ಮಿಷಿನ್ಗೆ. ಹಾಗೆ ಮಾಡೋದ್ರಿಂದ ಎಷ್ಟೊಂದು ಸಾಂಬಾರು ಪುಡಿ ಬರುತ್ತೆ ಗೊತ್ತಾ. ಇದು ಒಂದು ಟಿಪ್ಸು ನನ್ನ ಕಡೆಯಿಂದ. ನೀವು ಇದೇ ರೀತಿ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ.
ನೀವು ಇಲ್ಲಿ ನೋಡ್ಬೋದು, ನಾನು ತೊಗರಿಬೇಳೆ ಜರಡಿಡ್ತಿದ್ದೀನಿ, ಎಷ್ಟೊಂದು ಸಾಂಬಾರು ಪುಡಿ ಬಂದಿದೆ ಅಂತ. ತೊಗರಿಬೇಳೆ ನಾವು ಕೊಡೋದ್ರಿಂದ ತೊಗರಿಬೇಳೆ ಸಾಂಬಾರು ಪುಡಿ ಆಗಿರುತ್ತಲ್ವ, ಅದನ್ನು ನಾವು ಸಾರು ಮಾಡ್ಕೋಬೋದು. ಇಲ್ಲ ಅಕ್ಕಿ ಕೊಡೋದ್ರಿಂದನೂ ಅಷ್ಟೇ, ಅಕ್ಕಿ ತೊಳೆದ್ಬಿಟ್ಟು ನಾವು ಇವಾಗ ಬಿಸಿಬೇಳೆಭಾತ್ ಏನಾದ್ರು ಮಾಡ್ತೀವಲ್ವ, ಅದರಿಂದ ಬಿಸಿಬೇಳೆಭಾತ್ ಮಾಡ್ಬೋದು. ಅಕ್ಕಿ ಅಕ್ಕಿ ಮತ್ತು ತೊಗರಿಬೇಳೆ ಎರಡರಲ್ಲಿ ಒಂದನ್ನು ಕೊಟ್ಟು ಕಳಿಸಿದ್ರೆ ಸಾಕು. ಲಾಸ್ಟಿಗೆ ಹಿಂಗಾಕಿಡ್ತೀವಿ ನಾವು, ಮಿಕ್ಸ್ ಮಾಡ್ತೀವಿ ಸಾಂಬಾರು ಪುಡಿಗೆ. ಏಕೆಂದರೆ ಸಾಂಬಾರು ಪುಡಿ ಜಾಸ್ತಿ ದಿನ ಆದರೂ ಹುಳ ಆಗಲ್ಲ ಅಂತ ಹಿಂಗಿರೋದ್ರಿಂದ. Thanks for watching. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Bye, take care.